ಏಳು ಮೇ ಸರಿಸುಮಾರು ರಾತ್ರಿ ಒಂದು ಗಂಟೆ ಆಸುಪಾಸಿನಲ್ಲಿ ಪಾಕಿಸ್ತಾನಕ್ಕೆ ಕತ್ತಲಲ್ಲೇ ಸೂರ್ಯನನ್ನು ತೋರಿಸುವ ಕೆಲಸ ಭಾರತ ಮಾಡಿದೆ. ನಮಸ್ಕಾರ ಕರ್ನಾಟಕ. ಆಪರೇಷನ್ ಸಿಂಧೂರ್ ಅನ್ನುವಂಥ ಹೆಸರಿನಲ್ಲಿ ಭಾರತ ಪಾಕಿಸ್ತಾನದ ಮೇಲೆ ಏರ್ ಸ್ಟ್ರೈಕ್ ದಾಳಿ ಮಾಡಿದೆ. ಏನಿದು ಆಪರೇಷನ್ ಸಿಂಧೂರ್? ಪಾಕಿಸ್ತಾನದ ಯಾವ ಯಾವ ಭಾಗಗಳಲ್ಲಿ ದಾಳಿ ಮಾಡಲಾಗಿದೆ? ಅದರಲ್ಲಿ ಎಷ್ಟು ಜನ ಭಯೋತ್ಪಾದಕರನ್ನ ಸೆದೆಬಡಿಯಲಾಗಿದೆ? ಅದಕ್ಕೆ ನಡೆಸಿದಂಥ ಸಿದ್ಧತೆಗಳ್ಯಾವು? ಪಾಕಿಸ್ತಾನದ ಕಡೆಯಿಂದ ಬಂದ ಪ್ರತ್ಯುತ್ತರ ಏನು? ಬನ್ನಿ ತಿಳಿಯೋಣ. ಹೆಸರೇ ಹೇಳುವ ಹಾಗೆ ಅವತ್ತು ಪೆಹಲ್ಗಾಮ್ನ ಭಯೋತ್ಪಾದಕರ ಗುಂಡಿನ ದಾಳಿಯಲ್ಲಿ ತಮ್ಮ ತಮ್ಮ ಗಂಡಂದಿರನ್ನ, ತಮ್ಮ ಹಣೆಯ ಸಿಂಧೂರನ್ನ ಕಳ್ಕೊಂಡ ಆ ಪ್ರತಿ ಹೆಣ್ಣಿನ ಪ್ರತೀಕಾರ ಆಗಿತ್ತು ಈ ದಾಳಿ. ಹೋಗಿ ಮೋದಿಗೆ ಹೋಗಿ ಹೇಳಿ, ನಿಮ್ಮ ದೇಶದ ಜನರಿಗೆ ಹೋಗಿ ಹೇಳಿ ಅನ್ನುವಂಥ ಶಬ್ದವನ್ನ ಕೇಳಿದ ಪ್ರತಿಯೊಬ್ಬರ ಸೇಡಾಗಿತ್ತು ಈ ದಾಳಿ. ಯಾವುದೇ ಇಂಟರ್ನ್ಯಾಷನಲ್ ಬಾರ್ಡರ್ ಅಥವಾ ಲೈನ್ ಆಫ್ ಕಂಟ್ರೋಲನ್ನು ಪಾರು ಮಾಡದೆ ತನ್ನದೇ ನೆಲದ ಮೇಲೆ ನಿಂತು Indian Army, Indian Navy, Indian Air Force ಹೀಗೆ ಮೂರು ಪಡೆಗಳ ಸಹಾಯದಿಂದ ಪಾಕಿಸ್ತಾನದಲ್ಲಿರುವಂಥ ಒಂಬತ್ತು ಭಯೋತ್ಪಾದಕರ ತರಬೇತಿ ಕೇಂದ್ರಗಳ ಮೇಲೆ ದಾಳಿ ಮಾಡಲಾಗಿದೆ. ಯುದ್ಧದ ಮುನ್ಸೂಚನೆಯಾಗಿ ಆರು ಮೇಗೆ ನಮ್ಮ ದೇಶದ ಇನ್ನೂರ ನಲವತ್ನಾಲ್ಕು ಜಿಲ್ಲೆಗಳಲ್ಲಿ ಮಾಕ್ ಡ್ರಿಲ್ ಅಂದ್ರೆ ರಕ್ಷಣಾ ಅಣುಕು ಕವಾಯತನ್ನ ನಡೆಸಲಾಗಿತ್ತು. ಇದು ಹೇಗಿರುತ್ತೆ ಅಂದ್ರೆ ಕಾಲ್ಪನಿಕ ತುರ್ತು ಪರಿಸ್ಥಿತಿಯನ್ನ ಸೃಷ್ಟಿ ಮಾಡೋದು. ಯುದ್ಧ ನಡೀತಾ ಇದೆ ಅನ್ನೋ ರೀತಿಯಲ್ಲಿ ಯುದ್ಧ ಆದಂತ ಸಂದರ್ಭದಲ್ಲಿ ನಾಗರಿಕರನ್ನ ಯಾವ ರೀತಿ ರಕ್ಷಣೆ ಮಾಡುವುದು, ಸ್ವತಃ ನಾಗರಿಕರು ತಮ್ಮನ್ನ ತಾವು ರಕ್ಷಣೆ ಮಾಡಿಕೊಳ್ಳುವುದು ಹೇಗೆ, ಗುಂಡಿನ ದಾಳಿಯಾದ ಹಾಗೆ ಸೈರನ್ ಸದ್ದು ಮಾಡುವುದು, ಇವೆಲ್ಲ ತರಬೇತಿಗಳನ್ನ ಜನರಿಗೆ ಕೊಡಲಾಗುತ್ತೆ. ಈ ಹಿಂದೆ ಈ ಮಾಕ್ ಡ್ರಿಲ್ ಅನ್ನ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಮಾಡಲಾಗಿತ್ತು. ಇನ್ನು ಸದ್ಯದ ವಿಷಯಕ್ಕೆ ಬರೋದಾದ್ರೆ ಈ ದಾಳಿಯಲ್ಲಿ ಎಂಬತ್ತರಿಂದ ನೂರು ಭಯೋತ್ಪಾದಕರನ್ನ ಸೆದೆ ಬಡಿಯಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಈ ದಾಳಿಗೆ ರಫೇಲ್ ವಿಮಾನಗಳನ್ನ ಬಳಕೆ ಮಾಡಲಾಗಿದೆ. Mirage two thousand, Sukhoi thirty, BrahMos cruise missile, ಸ್ವದೇಶಿ ತೇಜಸ್ ಹಾಗೆ ಸ್ಟಾರ್ಮ್ ಶಾಡೋ ಅಥವಾ ಸ್ಕಾಲ್ಪ್ ಮಿಸೈಲ್ ಅನ್ನ ಬಳಕೆ ಮಾಡಲಾಗಿದೆ. ಈ ಮಿಸೈಲ್ನ ವಿಶೇಷತೆ ಏನು ಅಂದ್ರೆ ಇದು ನೂರು ಕಿಲೋಮೀಟರ್ಗಿಂತಲೂ ಹೆಚ್ಚಿಗೆ ದೂರ ತಲುಪುತ್ತೆ. ಫೈರ್ ಅಂಡ್ ಫಾರ್ಗೆಟ್ ಅನ್ನೋ ಹಾಗೆ ಟಾರ್ಗೆಟ್ ಮಾಡಿದ ಸ್ಥಳದಲ್ಲೇ ಇದು ಹೋಗಿ ಬೀಳುತ್ತೆ. ಇನ್ನು ದಾಳಿ ಪಾಕಿಸ್ತಾನದ ಯಾವ್ಯಾವ ಸ್ಥಳಗಳ ಮೇಲೆ ಆಗಿದೆ ಅಂತ ನೋಡೋದಾದ್ರೆ ಒಟ್ಟು ಒಂಬತ್ತು ಭಯೋತ್ಪಾದಕರ ಟ್ರೈನಿಂಗ್ ಸೆಂಟರ್ಗಳ ಮೇಲೆ ದಾಳಿ ಮಾಡಲಾಗಿದೆ. ಲಷ್ಕರ್ ಎ ತೈಬಾ ಅನ್ನುವಂಥ ಭಯೋತ್ಪಾದನಾ ಸಂಘಟನೆಯ ಹೆಡ್ ಕ್ವಾರ್ಟರ್ ಅಂತ ಕರೆಸಿಕೊಳ್ಳುವ ಲಾಹೋರ್ದಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವ ಮುರಿದ್ಕೆ ಅನ್ನುವಂಥ ಸ್ಥಳವನ್ನ ಧ್ವಂಸ ಮಾಡಲಾಗಿದೆ. ಎರಡು ಸಾವಿರದ ಎಂಟರ ಮುಂಬೈನ ತಾಜ್ ಹೋಟೆಲ್ ಮೇಲಾದ ದಾಳಿಯಲ್ಲಿ ಇದೇ ಲಷ್ಕರ್ ಎ ತೈಬಾನ ಲೀಡರ್ ಹಫೀಜ್ ಸೈಯದ್ನ ಕೈವಾಡ ಇತ್ತು. ಅಜ್ಮಲ್ ಕಸಾಬ್ನನ್ನ ಇಲ್ಲಿಂದಲೇ ಟ್ರೈನಿಂಗ್ ಕೊಟ್ಟು ಕಳಿಸಲಾಗಿತ್ತು ಅಂತ ಹೇಳಲಾಗುತ್ತೆ. ಈ ಸಂಘಟನೆಗೆ ಪಾಕಿಸ್ತಾನ ಇಂಡೈರೆಕ್ಟ್ ಆಗಿ ಫಂಡಿಂಗ್ ಮಾಡುತ್ತೆ, ಶಸ್ತ್ರಾಸ್ತ್ರಗಳನ್ನ ಹಾಗೆ ಮದ್ದುಗುಂಡುಗಳನ್ನ ರವಾನೆ ಮಾಡುತ್ತೆ. ಜೈಷ್ ಇ ಮೊಹಮ್ಮದ್ ಭಯೋತ್ಪಾದನಾ ಸಂಘಟನೆಯ ಹೆಡ್ ಕ್ವಾರ್ಟರ್ ಅಂತ ಬಾವಲ್ಪುರ್ ಮೇಲೂ ದಾಳಿ ಮಾಡಲಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅಪಹರಿಸಲ್ಪಟ್ಟ I C eight one four ವಿಮಾನದ ಪ್ರಯಾಣಿಕರ ಬದಲಿಗೆ ಭಯೋತ್ಪಾದಕ ಮಸೂದ್ ಅಜರ್ ಜೊತೆ ಇನ್ನು ಇಬ್ಬರು ಭಯೋತ್ಪಾದಕರನ್ನ ಭಾರತ ಬಿಡುಗಡೆ ಮಾಡಿ ಕಳಿಸಿತ್ತು. ಅಲ್ಲಿಂದ ಬಹಾವಲ್ಪುರ್ ಜೈಷ್ ಎ ಮೊಹಮ್ಮದ್ನ ಭದ್ರಕೋಟೆಯಾಗಿ ಬೆಳೆಯುತ್ತೆ. ಅದಾದ ನಂತರ ಈ ಗುಂಪು ಭಾರತದ ಮೇಲಾದ ಸರಣಿ ದಾಳಿಗಳಿಗೆ ಕಾರಣ ಆಗುತ್ತೆ.
ಎರಡು ಸಾವಿರದಲ್ಲಿ ನಡೆದಂಥ ಜಮ್ಮು ಕಾಶ್ಮೀರದ ಅಸೆಂಬ್ಲಿ ದಾಳಿ, ಎರಡ್ ಸಾವಿರದ ಒಂದರಲ್ಲಿ ಸಂಸತ್ತಿನ ಮೇಲಾದ ದಾಳಿ, ಎರಡ್ ಸಾವಿರದ ಹದಿನಾರರಲ್ಲಿ ಪಠಾನ್ಕೋಟ್ ವಾಯುಪಡೆ ಮೇಲಾದ ದಾಳಿ, ಹಾಗೆ ಎರಡ್ ಸಾವಿರದ ಹತ್ತೊಂಬತ್ತರ ಪುಲ್ವಾಮಾ ಆತ್ಮಾಹುತಿ ದಾಳಿಗೂ ಇದೇ ಗುಂಪು ಕಾರಣ. ಸದ್ಯದ ದಾಳಿಯಲ್ಲಿ ಈ ಗುಂಪಿನ ಟಾಪ್ ಕಮಾಂಡರ್ ಮೌಲಾನಾ ತಾಲಿಬ್ ರೆಹಮಾನಿ ಅನ್ನೋನು ಸಾವನ್ನಪ್ಪಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಪಿಒಕೆಯಲ್ಲಿ ಬರುವಂತ ಮುಜಾಫರಾಬಾದ್ ಮೇಲೂ ದಾಳಿ ಮಾಡಲಾಗಿದೆ. ಇದು ಭಯೋತ್ಪಾದಕ ಸಂಘಟನೆಗಳ ಲಾಜಿಸ್ಟಿಕ್ ಕಮಾಂಡ್ ಸೆಂಟರ್ ಅಂತ ಕರ್ಸ್ಕೊಳುತ್ತೆ. ಇಲ್ಲಿಂದಾನೇ ಶಸ್ತ್ರಾಸ್ತ್ರಗಳ ಸರಬರಾಜು ಹಾಗೆ ಫಂಡಿಂಗ್ ಆಗುತ್ತೆ. ಅಲ್ಲಿದ್ದ ಐವತ್ತು ಟನ್ಗಳಷ್ಟು ಮದ್ದುಗುಂಡುಗಳನ್ನ ನಾಶ ಮಾಡಲಾಗಿದೆ. ಕರಾಚಿಯ ಸುಮಾರು ಹೊರವಲಯಗಳ ಮೇಲೂ ದಾಳಿಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಅಲ್ಲೊಂದು ಗುಪ್ತ ಜಾಗ ಇತ್ತು. ಅಲ್ಲಿಂದ ಸೈಬರ್ ದಾಳಿ ಹಾಗೂ ಡ್ರೋನ್ ಆಪರೇಷನ್ಸ್ಗಳ ಸಂಚು ನಡೆಸಲಾಗ್ತಾ ಇತ್ತು. ಈ ಜಾಗ ಲಷ್ಕರ್ನ ಸೈಬರ್ ಯೂನಿಟ್ನ ಹಬ್ ಆಗಿತ್ತು ಅಂತ ಹೇಳಲಾಗ್ತಾ ಇದೆ. ಹೀಗೆ ಇನ್ನಿತರ ಟೆರರ್ ಬೇಸ್ಗಳ ಮೇಲೆ pre planned and targeted attack ಅನ್ನ ಮಾಡಲಾಗಿದೆ. ಕೇವಲ ಭಯೋತ್ಪಾದನಾ ಶಿಬಿರಗಳನ್ನ ಗುರಿಯಿಟ್ಟು ದಾಳಿ ಮಾಡಲಾಗಿದೆ. ಪಾಕಿಸ್ತಾನದ ಯಾವುದೇ ಸಾಮಾನ್ಯ ನಾಗರಿಕರ ಮೇಲಾಗಲಿ ಅಥವಾ ಪಾಕ್ ಆರ್ಮಿ ಮೇಲೆ ದಾಳಿ ಮಾಡಿಲ್ಲ ಅಂತ ಭಾರತ ಸ್ಪಷ್ಟನೆ ಕೊಟ್ಟಿದೆ. ದಾಳಿಯ ನಂತರ ಪಾಕ್ ಆರ್ಮಿಯ ಡಿಜಿ ಐಎಸ್ಪಿಆರ್ ಅಹಮದ್ ಶರೀಫ್ ಚೌಧರಿ ರಾತೋರಾತ್ರಿ ಪ್ರೆಸ್ ಕಾನ್ಫರೆನ್ಸ್ ಅನ್ನ ನಡೆಸಿ ದಾಳಿಯನ್ನ ಖಚಿತಪಡಿಸಿದ್ದಾರೆ. ಆದರೆ ಈ ಪಾಕಿಸ್ತಾನ ತಳ ಬುಡ ಇಲ್ದಿರೋ ಆರೋಪಗಳನ್ನ ಮಾಡ್ತಾ ಇದೆ. ಪಾಕಿಸ್ತಾನದ ನಾಗರಿಕರ ಮೇಲೆ ದಾಳಿಯಾಗಿದೆ, ಅದರಲ್ಲಿ ಎಂಟು ಜನ ಸಾವನ್ನಪ್ಪಿದ್ದಾರೆ, ಹಾಗೆ ಮೂವತ್ತೈದು ಜನ ಗಾಯಗೊಂಡಿದ್ದಾರೆ ಅಂತ ಹೇಳೋದ್ರ ಮೂಲಕ ಸಾವಿನ ಸಂಖ್ಯೆಯನ್ನ ಮುಚ್ಚಿಡುವಂತ ಪ್ರಯತ್ನ ಪಾಕಿಸ್ತಾನ ಮಾಡ್ತಾ ಇದೆ. ನೀವಿಲ್ಲಿ ದೃಶ್ಯವನ್ನ ನೋಡಬಹುದು, ಬಹವಾಲ್ಪುರ್ನ ಆಸ್ಪತ್ರೆ ಒಂದು ಯಾವ ರೀತಿ ಜನರಿಂದ ತುಂಬಿದೆ ಅಂತ. ಸದ್ಯ ಪಾಕಿಸ್ತಾನದ ಬಹುತೇಕ ವಿಮಾನ ನಿಲ್ದಾಣಗಳ ಮೇಲೆ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಲಾಗಿದೆ. ಲಾಹೋರ್ ಹಾಗೆ ಇಸ್ಲಾಮಾಬಾದ್ ಏರ್ಪೋರ್ಟ್ಗಳನ್ನ ಬಂದ್ ಮಾಡಲಾಗಿದೆ. ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದಲ್ಲೂ ಸಹ ಎಮರ್ಜೆನ್ಸಿಯನ್ನ ಡಿಕ್ಲೇರ್ ಮಾಡಲಾಗಿದೆ. ಪಂಜಾಬ್ನ ಹಾಸ್ಪಿಟಲ್ಸ್ ಅಂಡ್ ಸೆಕ್ಯೂರಿಟಿ ಫೋರ್ಸಸ್ಗಳಲ್ಲಿ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಅಲ್ಲಿನ ಸ್ಕೂಲು, ಕಾಲೇಜುಗಳು ಹಾಗೆ ಯೂನಿವರ್ಸಿಟೀಸ್ಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಜನಸಾಮಾನ್ಯರ ಹಿತರಕ್ಷಣೆಗೋಸ್ಕರ ನಮ್ಮ ಭಾರತದ ಶ್ರೀನಗರ ಏರ್ಪೋರ್ಟ್ ಅನ್ನು ಸಹ ಬಂದ್ ಮಾಡಲಾಗಿದೆ. ಸದ್ಯ ಎಲ್ಒಸಿನಲ್ಲಿ ಒತ್ತಡದ ವಾತಾವರಣ ಸೃಷ್ಟಿಯಾಗಿದೆ. ಎರಡೂ ಕಡೆಯಿಂದ ಗುಂಡಿನ ದಾಳಿಗಳಾಗ್ತಾ ಇದ್ದಾವೆ. ಈ ಪಾಕಿಸ್ತಾನದ ವಿವೇಚನಾ ರಹಿತ ದಾಳಿಗೆ ಭಾರತದ ಮೂರು ನಾಗರಿಕರು ತಮ್ಮ ಜೀವವನ್ನು ಕಳ್ಕೊಂಡಿದ್ದಾರೆ. ಈ ಮಧ್ಯೆ ಪಾಕಿಸ್ತಾನದ ಮೀಡಿಯಾ ಒಂದು ಫಾಲ್ಸ್ ಪ್ರೊಪಗ್ಯಾಂಡವನ್ನು ಹೊರಹಾಕ್ತಾ ಇದೆ. ಅದೇನಂದ್ರೆ, ಪಾಕಿಸ್ತಾನದ ಆರ್ಮಿ ಭಾರತದ ಐದು ಫೈಟರ್ ಜೆಟ್ಗಳನ್ನ ಹೊಡೆದುರುಳಿಸಿದೆ ಅಂತ ಹೇಳ್ತಾ ಇದೆ. ಆದರೆ ಇದು ಹಸಿ ಸುಳ್ಳು. ಯಾಕಂದ್ರೆ ಈ ದಾಳಿಯಲ್ಲಿ ಭಾರತ ಯಾವುದೇ ಇಂಟರ್ನ್ಯಾಷನಲ್ ಬಾರ್ಡರ್ ಅಥವಾ ಲೈನ್ ಆಫ್ ಕಂಟ್ರೋಲ್ ಅನ್ನ ಕ್ರಾಸ್ ಮಾಡೇ ಇಲ್ಲ. ತನ್ನದೇ ನೆಲದಲ್ಲಿ ನಿಂತು ಅಟ್ಯಾಕ್ ಮಾಡಿದೆ. ಭಾರತ ಮುಂದಿಡುವಂತ ಹೆಜ್ಜೆ ಪಾಕಿಸ್ತಾನ ಈ ದಾಳಿಗೆ ಯಾವ ರೀತಿ ಪ್ರತಿಕ್ರಿಯಿಸುತ್ತೆ ಅನ್ನೋದ್ರ ಮೇಲೆ ನಿರ್ಧಾರ ಆಗಿದೆ ಅನ್ನೋದು ನನ್ನ ಅಭಿಪ್ರಾಯ. ಪ್ರತಿ ಸಲ ಮೋದಿಯವರು ಮಾಡುವ ತಪ್ಪುಗಳನ್ನು ಕ್ರಿಟಿಸೈಸ್ ಮಾಡುವ ನಾನು ಇವತ್ತು ಅವರು ಮಾಡಿದ ಕೆಲಸವನ್ನ ಶ್ಲಾಘಿಸ್ತೇನೆ. ಯಾಕಂದ್ರೆ ಪೆಹಲ್ಗಾಮ್ ಅಟ್ಯಾಕ್ ಅನ್ನ ನೋಡಿ ಪ್ರತಿಯೊಬ್ಬ ಭಾರತೀಯನ ರಕ್ತ ಅವತ್ತು ಕುದ್ದಿತ್ತು. ಪ್ರತಿಯೊಬ್ಬರು ದಾಳಿಗೆ ಪ್ರತೀಕಾರ ಯಾವಾಗಂತ ಕಾದು ಕೂತಿದ್ರು. ಹಿಂದಿನ ಸ್ಟ್ರೈಕ್ಗಳೆಲ್ಲವೂ ಬೇಗ ಬೇಗ ನಡೆದಿದ್ರಿಂದ ಈ ಸಲ ಮೋದಿ ಅವ್ರು ಯಾಕೋ ದಾಳಿಯನ್ನ ಮರೆತ್ರೋ ಹೇಗೋ ಅಂತ ಅನ್ಕೊಂಡಿದ್ರು ಅನ್ಸುತ್ತೆ. ಅವತ್ತು ಪೆಹಲ್ಗಾಮ್ ದಾಳಿಯಲ್ಲಿ ಮಹಿಳೆಯರನ್ನ ಪ್ರತ್ಯೇಕಿಸಿ ಅವರ ಪತಿ, ಅವರ ಸಹೋದರರು ಅವರನ್ನೆಲ್ಲರನ್ನ ನಿಲ್ಲಿಸಿಕೊಂಡು ಅವರ ಧರ್ಮವನ್ನ ಕೇಳಿ, ಅವರ ಬಟ್ಟೆಯನ್ನ ಬಿಚ್ಚಿ, ಅವರಿಗೆ ಕಲ್ಮಾ ಪಠಿಸೋಕ್ ಹೇಳಿ ಅಮಾನುಷವಾಗಿ ಅವರನ್ನ ಕೊಂದ್ರಲ್ಲ, ಆ ಹೆಣ್ಣು ಮಕ್ಕಳ ಸಿಂಧೂರನ್ನ ಕಸಿದುಕೊಂಡ್ರಲ್ಲ, ಅವರೆಲ್ಲರೂ ಇವತ್ತು ರಾತ್ರೋರಾತ್ರಿ ನರಕ ಸೇರಿದ್ದಾರೆ.